ಎರಡನೇ ದಿನಕ್ಕೆ ಕಾಲಿಟ್ಟ ಶಾರದಾ ಲಾ ಕಾಲೇಜ್ ವಿದ್ಯಾರ್ಥಿಗಳ ಪ್ರತಿಭಟನೆ.
ಸರ್ ಇಲ್ಲಿ ಲೆಟರ್ ಬಿಡಿ.
ಶಾರದಾ ಲಾ ಕಾಲೇಜ್ ಮುಂದೆ ವಿದ್ಯಾರ್ಥಿಗಳೊಂದಿಗೆ ರೈತ ಸಂಘ, ಎನ್ಎಸ್ಯುಐ ಕಾರ್ಯಕರ್ತರ ಪ್ರತಿಭಟನೆ. ಕಾಲೇಜಿನ ಆಡಳಿತ ಮಂಡಳಿ ವಿರುದ್ಧ ಆಕ್ರೋಶ.
ಇಲ್ಲಿ ಪೇಪರ್ ನೋಡ್ಕೊಂಡು ಓದ್ಬೇಕು ನಾನು, ಬರೀ ಕೈ ನೋಡ್ಕೊಂಡು ಓದಕ್ ಬರಲ್ಲ. ಈಗ ಏನಾಗಿದೆ ಅಂದ್ರೆ, ಇಲ್ಲಿ ರಿಸಲ್ಟ್ ಬರ್ದಿರೋ ಮಕ್ಳು ಬರೀ ಕೈ ನೋಡ್ತಿದ್ದಾರೆ.
ಸರ್ ಈಗ
ನೀವು ರಿಸಲ್ಟ್ ಕೊಟ್ಟಿರೋ ಮಕ್ಳಿಗೆ ಪೇಪರ್ ತೋರಿಸಿ ಓದ್ತಿದ್ದೀರಿ, ನಿಮಗೆ ನ್ಯಾಯ ಇದೆ ಅಂತೇಳಿ.
ಸರ್ ಇವಾಗ ರಿಸಲ್ಟ್ ಇಲ್ದಲ್ಲಿ ಹೆಂಗ್ ಸರ್ ಅವ್ರು ಅಡ್ಮಿಷನ್ ಆಗ್ತಾರೆ? ರಿವ್ಯಾಲ್ಯೂಯೇಷನ್ ಹೆಂಗ್ ಸರ್ ಮಾಡ್ತಾರೆ ಅವರು? ಕ್ಲಾಸ್ ಹೆಂಗ್ ಕೊಡ್ತಾರೆ? ರಿವ್ಯಾಲ್ಯೂಯೇಷನ್ ಹೆಂಗ್ ಆಗ್ತಾರೆ? ಪಾಪ ಪಾಸ್ ಆಯ್ತಾ ಫೇಲ್ ಆಯ್ತಾ ಹೆಂಗ್ ಆಗುತ್ತೆ
ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಸ್ಥಳದಲ್ಲಿ ಬಿಗಿ ಪೊಲೀಸ್ ಬಂದೋಬಸ್ತ್. ನಗರದ ಬೈಪಾಸ್ ರಸ್ತೆಯಲ್ಲಿರುವ ಶಾರದಾ ಕಾನೂನು ಕಾಲೇಜು ಬಾರ್ ಕೌನ್ಸಿಲ್ ಆಫ್ ಇಂಡಿಯಾದ ಮಾನ್ಯತೆ ಪಡೆದಿಲ್ಲ, ನಮ್ಮ ಭವಿಷ್ಯ ಅತಂತ್ರವಾಗಲಿದೆ ಎಂದು ನಿನ್ನೆ ವಿದ್ಯಾರ್ಥಿಗಳು ಕಾಲೇಜು ಆಡಳಿತ ಮಂಡಳಿ ವಿರುದ್ಧ ಪ್ರತಿಭಟನೆ ನಡೆಸಿದ್ದರು. ಇದಕ್ಕೆ ಕಾಲೇಜಿನ ಆಡಳಿತ ಮಂಡಳಿ ಸ್ಪಂದಿಸದ ಕಾರಣ ಇಂದು ರೈತ ಸಂಘ, ಎನ್ಎಸ್ಯುಐ ಕಾರ್ಯಕರ್ತರೊಂದಿಗೆ ವಿದ್ಯಾರ್ಥಿಗಳು ಬೃಹತ್ ಪ್ರತಿಭಟನೆ ನಡೆಸಿದರು.
ನ್ಯೂಜಿಲ್ಯಾಂಡ್ ಬಿಟ್ಟು ಸ್ವಿಟ್ಜರ್ಲ್ಯಾಂಡ್ ಬಿಟ್ಟು Chikmagalur. ನಮ್ಮ Chikmagalur ಹೆಸರು ಕೆಡ್ಸಕ್ ನಾವು ರೆಡಿ ಇಲ್ಲ. ನಮ್ಮ Chikmagalur ಹೆಸರು ಉಳಿಬೇಕು ನಮ್ಗೆ. ಇಂಥ ಸ್ಕೂಲಲ್ಲಿ ಇಂಥ ಹಾಳು ಮಾಡಿದ್ರು ಅಂತ ಹೇಳಿ ಪಕ್ಕದ ದಾವಣಗೆರೆಯವರು, ಪಕ್ಕದ ಉಡುಪಿ ಅವರು ಹೇಳಿದಾಗ ನಮ್ಮ ಜಿಲ್ಲೆ ಹೆಸರು ಕೆಟ್ಟೋಗುತ್ತೆ. ಯಾರೋ ಒಬ್ರು ಮಾಡಿದ್ದು ನಮ್ಮ ಜಿಲ್ಲೆ ಹೆಸರು ಕೆಟ್ಟೋಗುತ್ತೆ.
ಸರ್? ಈಗ ಬಿಡೋದಿಲ್ಲ ಅನ್ನೋದಕ್ಕೆ ಇವತ್ತಿಂದಲ್ವಲ್ಲ ಸಮಸ್ಯೆ, ಒಂದೂವರೆ ವರ್ಷದಿಂದ ನಿರಂತರವಾಗಿ ಸಮಸ್ಯೆ ಎದುರಿಸ್ತಾನೆ ಬರ್ತಿದಾರಲ್ಲ.
ಬಿಟ್ಟಿದಿರಲ್ಲ ಆಲ್ರೆಡಿ, ಬಿಡೋದಿಲ್ಲ, ಈಗ ಬಿಟ್ಟಿದಿರಲ್ಲ, ನಮ್ಮ ಜಿಲ್ಲೆ ಹೆಸರು ಹಾಳು ಮಾಡ್ತಿದ್ರಲ್ಲ,
ನಾನು ಅದೇ ಹೇಳ್ತಾ ಇರ್ಕಂಡ್ರಿ, ಅರವತ್ತು ಜನ ಮಾತ್ರ ಒಂಥರ, ಇನ್ನೂರ ಜನ ಬೇರೆ ತರ ಆಗುತ್ತಾ?
ಹೆಂಗಾಗಿರುತ್ತೆ ಸರ್? ಒಂದು
ನಾವ್ ಹೇಳ್ತಾ ಇರೋದು ಇವತ್ತಿನ ಸಮಸ್ಯೆ ಆದ್ರೆ ಓಕೆ, ಅಕ್ಸೆಪ್ಟೆಡ್. ಬಟ್ ಆದ್ರೆ ಇದು ನಿರಂತರವಾಗಿ ಒಂದೂವರೆ ವರ್ಷದಿಂದ ಬರ್ತಾನೆ ಬರ್ತಾನೆ ಇದೆ ಅಂತಂದ್ರೆ ಇದನ್ನ ಹೇಳ್ತೀನಿ ಕೇಳಿ, ವಿದ್ಯಾರ್ಥಿಗಳು ಡೈಲಿ ಬಂದಿಲ್ಲಿ ರೋಡಲ್ಲಿ ಕುತ್ಕೊಂಡು ಪ್ರತಿಭಟನೆ ಮಾಡಕ್ ಇಲ್ಲಿ ಬಂದಿಲ್ಲ. ಅವಶ್ಯಕತೆ ಇಲ್ಲ ಅಂದ್ರೆ ನೀವು ಸರಿ ಮಾಡ್ಸಿ, ಯಾಕೆ ಒಂದೂವರೆ ವರ್ಷ ಕಾಯಿಸ್ತಿದ್ದೀರಾ?
ಅಲ್ಲ ರೀ, ಒಂದೂವರೆ ವರ್ಷದಿಂದ ತಾವೇನ್ ಮಾಡ್ತಿದ್ರಿ? ಅಲ್ಲ, ಒಂದೂವರೆ ವರ್ಷದಿಂದ ತಾವೇನ್ ಮಾಡ್ತಿದ್ರಿ ಸರ್? ಹಾಲ್ ಟಿಕೆಟ್ ಎಕ್ಸಾಮ್ ಬರ್ದ್ಬಿಟ್ರೆ ಅವ್ರದ್ದು ರಿಸಲ್ಟ್ ಬೇಡವಾ? ಅರವತ್ ಮಕ್ಳಿಗೆ ಹೆಂಗ್ ಕೊಟ್ರಿ ರಿಸಲ್ಟ್ ಅಂತ? ಅರವತ್ ಟಿಕೆಟ್ ಹೆಂಗ್ ಕೊಟ್ರೆ ರಿಸಲ್ಟ್?
ಈಗ ನೋಡಿ, ರಿಸಲ್ಟ್ ಬಂದಿಲ್ಲ, ಸಮಸ್ಯೆ ಆಗ್ತಿದೆ,
ಹಾ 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 ಸರ್, ಬಿಡಿ ಬಿಡಿ, ನ್ಯಾಯ ಸಿಗ್ಲಿ.
ಬಂದ್ ಮಾಡ್ಸಿ ಅಷ್ಟೇ, ಅಲ್ಲಿ ಕ್ಲೋಸ್ ಮಾಡ್ಬಿಡಿ.
ಒಳ್ಳೆ ಕೆಲಸ ಅಲ್ವಾ ಅದು?
ನಿಮ್ ಜವಾಬ್ದಾರಿ ಕ್ಲೋಸ್ ಮಾಡ್ಸಿ.
ಅಂದ್ರೆ ಆ ಮಕ್ಳಿಗೆ ಮಾತ್ರ ನ್ಯಾಯ ಬೇಕು, ಈ ಮಕ್ಳಿಗೆ ಬೇಡವಾ ಸರ್ ನ್ಯಾಯ?
ಸುಮ್ನೆ ನೋಡಿ, ಈಗ ಹೇಳ್ತೀನಿ ಕೇಳಿ.
ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಸ್ಥಳದಲ್ಲಿ ಬಿಗಿ ಪೊಲೀಸ್ ಬಂದೋಬಸ್ತ್ ಕೈಗೊಳ್ಳಲಾಗಿತ್ತು. ಪ್ರತಿಭಟನೆ ತೀವ್ರ ಸ್ವರೂಪ ಪಡೆದುಕೊಳ್ಳುತ್ತಿದ್ದಂತೆ ಹೆಚ್ಚಿನ ಪೊಲೀಸ್ ನಿಯೋಜಿಸಲಾಯಿತು. ಕಾಲೇಜಿನ ವಿದ್ಯಾರ್ಥಿಗಳು ಮಾತನಾಡಿ, ನಮಗೆ ನ್ಯಾಯ ಸಿಗುವವರೆಗೂ ನಮ್ಮ ಈ ಹೋರಾಟ ಮುಂದುವರಿಯುತ್ತದೆ ಎಂದು ಎಚ್ಚರಿಕೆ ನೀಡಿದ್ದಾರೆ.
ಸರ್, ಈಗಾಗಲೇ ಈ ವಿಷಯದ ಬಗ್ಗೆ ನಾವು ನಿನ್ನೆನೆ ಹೋರಾಟ ಸ್ಟಾರ್ಟ್ ಮಾಡಿದ್ವು. ಇದುವರೆಗೆ ಮ್ಯಾನೇಜ್ಮೆಂಟ್ ಅವ್ರು ಬಂದಿಲ್ಲ. ಬೆಳಿಗ್ಗೆಯಿಂದನೂ ಬರ್ತಾರೆ ಬರ್ತಾರೆ ಅಂತ ಹೇಳ್ತಾ ಇದ್ದಾರೆ. ಇಷ್ಟೆಲ್ಲ ಹೋರಾಟ ಮಾಡ್ತಾ ಇದೀವಿ. ಕಾಲೇಜ್ ಅವ್ರಿಗೆ ಫೀಸ್ ಕಟ್ಸ್ಕೊಳೋದಕ್ಕಷ್ಟೇ ಜವಾಬ್ದಾರಿ. ಆ ಒಂದ್ ದಿನ ಲೇಟ್ ಆಗಿ ಕಟ್ತೀವಿ ಅಂತಂದ್ರೆ ಅವರು ಸೈಜ್ ಕಳ್ಲಿಕ್ಕಿಲ್ಲ, ನಿಮ್ಗೆ ನಾವು ಎಕ್ಸಾಮೇ ಕೊಡಲ್ಲ, ನಿಮ್ಗೆ ತಗೊಳೋದಿಲ್ಲ ಅಂತ ಹೇಳ್ತಾರೆ. ಆದ್ರೆ ನಮ್ ಸಮಸ್ಯೆ ಬಂದಾಗ ಮ್ಯಾನೇಜ್ಮೆಂಟ್ ಅವರಾಗ್ಲಿ ಸೆಕ್ರೆಟರಿ ಆಗ್ಲಿ ಯಾರೊಬ್ರು ಬಂದು ನಮ್ ಸಮಸ್ಯೆ ಕೇಳಲಿಕ್ಕೆ ರೆಡಿ ಇಲ್ಲ. ಆ, ಈಗ ಎರಡನೇ ದಿನ ಕಾಲಿಟ್ಟಿದ್ವಿ, ಇವ್ರು ರೆಸ್ಪಾನ್ಸ್ ಮಾಡಿಲ್ಲ ಅಂತ ಅಂದ್ರೆ ನಾಳೆ ದಿನ ನಮ್ ಸ್ಟೂಡೆಂಟ್ ಗಳಿಗೆ ಏನಾದ್ರು ಹೆಚ್ಚು ಕಡಿಮೆ ಆದ್ರೆ, ಏನಾದ್ರು ಅನಾಹುತ ಆದ್ರೆ ಈ ಕಾಲೇಜ್ನ ಮ್ಯಾನೇಜ್ಮೆಂಟ್ ಅವರು ನೇರ ಹೊಣೆಗಾರ ಆಗ್ತಾರೆ.
ಏನಿಲ್ಲ, ಇಲ್ಲಿ ಲಾ ಕಾಲೇಜ್ ಓದ್ತಿರುವಂತ ಸ್ಟೂಡೆಂಟ್ಗಳು ಪಾಪ ಒಂದೂವರೆ ಸೆಮ್ ಮಾಡಿದ್ದಾರೆ, ಎರಡ ಮೂರು ಸೆಮ್ ಮಾಡಿದ್ದಾರೆ. ಇವ್ರು ಕಟ್ಟಿಸ್ಕೋಬೇಕಾದ್ರೆ ನಲ್ವತ್ ಸಾವಿರ ಮತ್ತೆ ಐವತ್ ಸಾವಿರ ಹಿಂಗೆಲ್ಲ ಕಟ್ಸ್ಕೊಂಡು ಎಪ್ಪತ್ತೆಂಬತ್ತು ಸಾವಿರ ದುಡ್ಡು ಕಟ್ಸ್ಕೊಂಡಿದ್ದಾರೆ. ಕಟ್ಸ್ಕೋಬೇಕಾದ್ರೆ ನೂರ ಹತ್ತು ಮಕ್ಳು ನೂರ ಇಪ್ಪತ್ತು ಮಕ್ಳನ್ನ ಒಟ್ಟಿಗೆ ಕಟ್ಸ್ಕೊಂಡಿರೋ ದುಡ್ಡು. ಇವ್ರ ಹತ್ರ ಪರ್ಮಿಷನ್ ಇಲ್ಲ, ಮಕ್ಕಳನ್ನ ಓದಿಸುವಂತದ್ದು ಅದೇನೋ ಪರ್ಮಿಷನ್ ಇದೆಯಲ್ಲ ಅದಿಲ್ಲ. ಆದ್ರೆ ಇವ್ರೇನ್ ಮಾಡಿದ್ದಾರೆ, ಅರವತ್ತು ಮಕ್ಕಳಿಗೆ ಸೀಮಿತವಾಗಿದ್ದನ್ನ ನೂರ ಇಪ್ಪತ್ತು ಮಕ್ಕಳನ್ನ ತಗೊಂಡಿದ್ದಾರೆ. ನೂರ ಇಪ್ಪತ್ತು ಮಕ್ಳು ಎಷ್ಟಣ್ಣ?
ನೂರಿಪ್ಪತ್ತು ನಾವು ಎಕ್ಸ್ಟ್ರಾ ಅರವತ್ತು ಅರವತ್ತು ಅರವತ್ತು.
ನಲವತ್ಮೂರು ಎಕ್ಸ್ ನಲವತ್ಮೂರು ಎಕ್ಸ್ಟ್ರಾ ತಗೊಂಡಿದ್ದಾರೆ. ನೂರ ಮೂರು ನೂರ ಮೂರು ಮಕ್ಕಳನ್ನ ಪರ್ಮಿಷನ್ ಇಲ್ದಲೆ, ಅರವತ್ ಮಕ್ಳಿಗೆ ಪರ್ಮಿಷನ್ ಇದೆ, ನಲವತ್ಮೂರು ಮಕ್ಕಳನ್ನ ಪರ್ಮಿಷನ್ ಇಲ್ದಲೆ ಸ್ಕೂಲ್ ನಡೆಸ್ತಾ ಇದ್ದಾರೆ. ಇದು ಅಕ್ರಮ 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 ನಡೀತಿರುವಂತ ಒಂದು ಇದು. ಮಾನ್ಯ ಲಾ ಮಿನಿಸ್ಟರ್ ಸಾಹೇಬ್ರೆ, ತಾವು ದಯಮಾಡಿ, ತಮಗೆ ವಯಸ್ಸಾಗಿದೆ, ತಾವು ದಯಮಾಡಿ, ತಮ್ಮ ಮಕ್ಳಿದ್ದಾರೆ ಇಲ್ಲಿ, ತಮ್ಮ ಮೊಮ್ಮಕ್ಳಿದ್ದಾರೆ, ತಾವು ಕೂಡ ಓದಿ ವಿದ್ಯಾವಂತರಾದವ್ರು, ತಾವು ಕೂಡ ರೈತರ ಮಕ್ಳಿದ್ರಿ, ತಾವು ಬಡತನದಿಂದ ಬಂದವರು. ಒಬ್ರು ಲಾ ಮಿನಿಸ್ಟರ್ ಆಗಿದ್ರೆ ಅಂದ್ರೆ ತಮಗೆ ಜವಾಬ್ದಾರಿ ಇರ್ಲಿ. ಈ ಮೂಲಕ ತಮ್ಗೇನ್ ಹೇಳ್ತೀನಿ ಅಂದ್ರೆ, ಚಿಕ್ಕಮಗಳೂರಲ್ಲಿ ಆಗ್ತಿರುವಂತಹ ಅಕ್ರಮವನ್ನ, ಅದು ಏನಾಗಿದೆ, ಅದು ಏನಾಗ್ಬೇಕಾಗಿದೆ, ಮುಂದಿನ ಫ್ಯೂಚರ್ ಮಕ್ಕಳಿಗೆ ಜವಾಬ್ದಾರಿಯಿಂದ ಕೊಡ್ಬೇಕಂತ ಹೇಳಿ ಈ ಮೂಲಕ ಹೇಳಕ್ಕೆ ನಾನು ಇಷ್ಟಪಡ್ತೇನೆ.